ತುಂಬಾ ಗಟ್ಟಿಯಾಗಿ ಕುಣ್ಸಿದ್ದಾರೆ.
ಸರ್, ನಾವು ಕೆಲಸಕ್ಕೆ ಹದಿನೈದು ವರ್ಷದ ಮೇಲೆ ಗ್ಯಾರಂಟಿ ಕೊಡ್ತೀವಿ.
ನಿಮ್ಮ ಹೊಲ ಮತ್ತು ತೋಟಗಳಲ್ಲಿ ಪ್ರಾಣಿಗಳ ಉಪಟಳ ಹೆಚ್ಚಾಗಿದೆಯಾ? ನಿಮ್ಮ ಜಮೀನು ಅಥವಾ ಸೈಟಿಗೆ ಅತಿಕ್ರಮ ಪ್ರವೇಶಗಳನ್ನ ತಡೆಯಬೇಕಾ? ಹಾಗೆ ಜಮೀನಿಗೆ ಫೆನ್ಸಿಂಗ್ ಅಥವಾ ಮುಳ್ಳು ತಂತಿಯನ್ನ ಹಾಕಿಸಲು ಯೋಚಿಸ್ತಿದ್ದೀರಾ?
ಅದು ಸೇಮು ತಾಳಿಂದ ತುದಿವರೆಗೂ ಒಂದೇ ಲೆವೆಲ್ ಇರುತ್ತೆ.
ಹಾ, ತಾಳಿಂದ ತುದಿವರೆಗೂ ಒಂದೇ ಲೆವೆಲ್ ಇರುತ್ತೆ.
ಒಂದೇ ಲೆವೆಲ್ ಸರ್, ಒಂದೇ ಲೆವೆಲ್.
ಇದೆ.
ಇದು ಮೆಗ್ಗರಿಂದ ತೆಗೆಯೋದು, ಇದೆಲ್ಲ ಪರ್ಮಿಷನ್ ಇರುತ್ತೆ.
ಓಕೆ,
ಬ್ಲಾಸ್ಟ್ ಮಾಡಿ ಅದರಿಂದ ತೆಗೆದಿರ್ತಕ್ಕಂಥ ಕಲ್ಲಿದು.
ಹೌದೌದು, ಈ ಮಿಷಿನ್ ಇಂದ ತೆಗ್ದಿರೋ ಕಲ್ಲು ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದ್ರೆ ಸುಟ್ಟೋಗಿರೋ ಸುಟ್ಟು ತೆಗ್ದಿರೋ ಕಲ್ಲು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಕೇಳ್ಪಟ್ಟಿದೀವಿ.
ಹಾಂ, ಹೌದು ಹೌದೌದು ಸರ್,
ಆಕ್ಚುಲ್ ಆಗಿ ನೋಡ್ತಾ ಇರ್ಬೋದು, ಯಾವ್ದು ಸುಟ್ಟು ತೆಗ್ದಿರೋಂಥ ಕಲ್ಲುಗಳಲ್ಲ. ಸೊ ತಾಳಿಂದ ತುದಿವರೆಗೂ, ಅಂದ್ರೆ ಮೇಲಿಂದ ಕೆಳಗ್ವರ್ಗೂನು ಒಂದೇ ಆ, ಇದು ಇರುವಂತದ್ದು.
ಹೌದು ಸರ್, ಹೌದು ಸರ್. ತುಂಬ ವೆರೈಟಿ ಬರುತ್ತೆ ಇದರಲ್ಲಿ, ತುಂಬ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ನಾವು ಚೂಸ್ ಮಾಡಿರೋದು ಸರ್, ನಾವು ಟಾಟಾ ಯೂಸ್ ಮಾಡ್ತೀವಿ.
ಓಕೆ
ಅದೇಂತಕ್ಕಂದರೆ ಜಿಂಕ್ ಕೋಟೆಡ್ ಬರುತ್ತೆ, zinc coated oil mixing ಅಂತ, ಅದು ಆ ತಂತಿನೇ ನಾವು ಯೂಸ್ ಮಾಡ್ತೀವಿ ಸರ್.
okay ಹಾ ಹಾ ಓಕೆ ಸರ್, ಕೆಲವೊಂದು ಹಾಕಿರೋ ವರ್ಷಗಳಲ್ಲೇನೆ ತುಕ್ಕಿಡಿಯೋ ಸಾಧ್ಯತೆ ಇರುತ್ತೆ. ಸೊ ಆ ಥರ ಆಗೋದಿಲ್ವಾ?
ಹೌದು ಸರ್. ಇಲ್ಲ ಸರ್, ಇದು ಖಂಡಿತವಾಗ್ಲೂ ಮೂವತ್ತು ವರ್ಷದವರೆಗೂ ಯಾವುದೇ ಪ್ರಾಬ್ಲಮ್ ಇರಲ್ಲ.
ಹಾ ಹಾ
ಇದು ಆ್ಯಕ್ಚುಲಿ ಬರೋದೆಲ್ಲ ಬ್ಲೂ ಕಲರ್ ತಂತಿ ಬರುತ್ತೆ, ತಂತಿ ಎಲ್ಲ ಬ್ಲೂ ಕಲರ್ ಬರುತ್ತೆ.
ಓಕೆ ಹಾ ಹಾ
ನೋಡ್ಬೋದು ಸರ್ ನೀವು. ಇದು ಕೆಲಸ ಮಾಡಿ ಆವಾಗಲೇ ತ್ರೀ ಮಂತ್ ಮೇಲೆ ಆಗಿರುತ್ತೆ ನೋಡಿ.
ಹಾ ಓಕೆ, ನಂಗೆ ತುಂಬಾ ಖುಷಿ ಆಯಿತು. ಸೊ ಕೆಲಸನೂ ಅಷ್ಟೇ, ನಾವು ಎದುರುಗಡೆ ಬಂದು ಇಲ್ಲಿ ನೋಡಿದಾಗ್ಲೇ ನಮಗೆ ಗೊತ್ತಾಗೋದು ಎಷ್ಟು ಚೆನ್ನಾಗಿ ಕೆಲಸ ಮುಗಿಸ್ತಾರೆ ಅಂತ ಹೇಳಿ.
ಫೆನ್ಸಿಂಗಲ್ಲಿ ಫೋರ್ ಟೈಪ್ ಫೆನ್ಸಿಂಗ್ ಬರುತ್ತೆ. ಓನ್ಲಿ ಬಾರ್ ಬಂಡರ್ ಅಂತ ಬರುತ್ತೆ, ಮೆಸ್ ಬರುತ್ತೆ, ಮೆಸ್ಸಲ್ಲೇ ನಾಟೋಡ್ ಅಂತ ಬರುತ್ತೆ, ಬ್ಲೇಡ್ ಬರುತ್ತೆ, ಎಲ್ಲ ಥರ ಬರುತ್ತೆ ಸರ್.
ಓಕೆ, ಎಸ್, ಕಸ್ಟಮರ್ಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡಿಸ್ಕೊಡ್ತೀನಿ
ಇದು ಕಸ್ಟಮರ್ಗೆ ಯಾವ ಥರ ಬೇಕೋ, ಯಾವ ಕಾಸ್ಟಲ್ಲಿ ಬೇಕಾಗುತ್ತೋ ಆ ಥರ ಸಜೆಷನ್ ಕೊಡ್ತೀವಿ. ಯಾವ ಥರ ಬೇಕಾಗುತ್ತೆ ಕಸ್ಟಮರ್ ಆ ಥರ ಮಾಡ್ಕೊಡ್ತೀವಿ ಸರ್.
ಸರ್. ಈಗ ಯಾರೇ ಫೆನ್ಸಿಂಗ್ ಮಾಡಿಸ್ಬೇಕಂದ್ರೆ ಏನು ಪ್ರೊಸೆಸ್ ಇರುತ್ತೆ ಸರ್?
ಸರ್, ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮಗೆ ಕಾಲ್ ಪಿಕ್ ಮಾಡಿಬಿಟ್ಟು ನಾವು ಮಾತಾಡ್ತೀವಿ. ಯಾವ ರೀತಿ ಮಾಡಿಸ್ಬೇಕು, ಒಂದು ಎಕರೆಗೆ ಎಷ್ಟು ಕಲ್ಲು ರಿಕ್ವೈರ್ಮೆಂಟ್ ಇರುತ್ತೆ ಅಂತ ಒಂದು ಎಸ್ಟಿಮೇಷನ್ ಕೊಡ್ತೀವಿ.